ಒಂದು ಆ್ಯಪ್ನ ನೋಡ್ಕೋತ ಕುಂತೀರಿ, ಸೀಕೋ ಆ್ಯಪ್ ಅಂತ. ಸಿ ಆ ಆ್ಯಪ್ನಾಗ ಬ್ಲಾಗ್ ಬಗ್ಗೆ ನೋಡ್ಕೋತ ಕುಂತಿದ್ದ. ನನಗೂ ಮೈಸಲಾಕ ಮನ್ಸು ಹೊಂಟದ್ರಿ. ನಾ ಮೈಸಲ್ ಬಾಬಾ ಹೋರ್ ನೀವು ಯಾರ ಮೈಸ್ಕೋರ್ ಅಂತಿದ್ದ. ನಾವಲ್ಲ ಅಂದಾಗ ನಮ್ಮ ಬಾಬರ್ ಏನು ಮಾಡ್ತೀರಿ ನೋಡ್ರಿ. ನನ್ನ ಚಾನಲ್ ಮೊನಿಟೈಸ್ ಆದ್ಮೇಲೆ ಫಸ್ಟ್ ಇನ್ಕಮ್ ಬಂದಿದ್ದು ಆದ್ಮೇಲೆ ಫಸ್ಟ್ ಇನ್ಕಮ್ ಬಂದಿದ್ದು.
अबे भाई क्या हुआ तेरे को, तू कब से पीने लगा?
ಅಮೌಂಟ್ ಬಂದಿದ್ದು. ಅನ್ನದಾನ ಮಾಡಮಲ್ಲದ್ರಿ. ಅನ್ನದಾನ ಅಂದ್ರೆ ಹಂಗಿಲ್ಲ, ಎಲ್ಲ ಸ್ಟೇಜ್ ಹಚ್ಕೊಂಡು ಮಾ ಇದು ಮಾಡೋದಿಲ್ಲ. ಅಲ್ಲಿ ಇಲ್ಲಿ ರೋಡ್ ಮ್ಯಾಗ ಇರ್ತಾರೆ ನೋಡ್ರಿ. ಸೊ ಅಂಥವ್ರಿಗೆ ಹೆಲ್ಪ್ ಮಾಡಮಲ್ಲದ್ದಿ. ಒನ್ ಡೇ ಇರಮಲ್ಲತ್ತಿದ್ದೆ ರೀ. ನಾನು ನಮ್ಮ ದೋಸ್ತ ನಮ್ಮ ಮನೇಲಿಂದ ಬಾರಾಗ ಬಿಡ್ತೀನಿ ರೀ. ಬಾರಾಗ ಬಿಟ್ಟು ಇಲ್ಲಿಗೆ ಬರ್ತೇವೆ ರೀ.
Shantabai Shanta.
Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun nagu. ಏನಪ್ಪ ಅಂದ್ರೆ ನಮ್ಮ ಹೊಲಕ್ಕೆ ಹೋಗಿದ್ರಿ, ಹೊಲಕ್ಕೆ ಹೋಗಿ ದನ ಮೇಯ್ಸ್ಕೋತ ಬಂದಿದ್ದ. ನಾವು ಅಟ್ರಲ್ಲೇ ಮಸ್ತಿ ಪಿಸ್ತಿ ಜೋರ್ದಾರ್ ಆಗ್ಯದ. ಏನಿಲ್ಲ, ಆ ಚಾಲೆಂಜ್ ತೊಗೊಂಬೋದು, ನಮ್ಮದು ಯೂಟ್ಯೂಬ್ ಬಗ್ಗೆ ಪ್ಲ್ಯಾನಿಂಗ್ ಏನದ ಎಲ್ಲ ಹೇಳಿದೆ ನೋಡ್ರಿ. ಎಂಡ್ ತನ ನೋಡ್ರಿ ಬ್ಲಾಗ್. ನಾ ನಮ್ಮ ಹೊಲಕ್ಕೆ ಬಂದಿರಿ, ಹೊಲಕ್ಕೆ ಬಂದು ಇಲ್ಲಿ ದನ ಮೇಯ್ಸ್ಲತ್ತೀರಿ. ಆ ಕಡೆ ಹೋಗ್ಯಾವ ನಾವು. ನಮ್ಮ ಹಳೆಯ ನಾನು ಆಕಳು ಹೊಡ್ಕೊಂಡ್ ಬಂದಿದ್ದೇವೆ ರೀ. ಏನಿಲ್ಲ, ಸುಮ್ಮನೆ ಬಂದಾಗ ಕಾಪಿ ತೊಗೊಂಡು ಬಂದಿದ್ದ. ಟೈಮ್ ಪಾಸ್ ಮಾಡೋ ಸಲಿಂದು. ಟೈಮ್ ಪಾಸ್ ಅಂತಿಲ್ಲ, ಏನ್ರ ಕಾ ಸ್ಟೋರಿ ಗೀರಿ ಇಲ್ಲ ಡೈಲಾಗ್ ಬಿಲಾಗ್ ಬರ್ಯಮ್ಮ ಅಂಥೇಳಿ ಕಾಪಿ ತಂದಿದ್ರಿ. ಬಟ್ ಇಲ್ಲಿ ಮೂಡೇ ಇಲ್ಲ. ಒಂದು ಆ್ಯಪ್ನ ನೋಡ್ಕೋತ ಕುಂತಿರಿ, ಸೀಕೋ ಆ್ಯಪ್ ಅಂತ. ಸಿ ಆ ಆ್ಯಪ್ನಾಗ ಬ್ಲಾಗ್ ಬಗ್ಗೆ ನೋಡ್ಕೋತ ಕುಂತಿದ್ದ. ಇಲ್ಲಿ ನೋಡಿ ವಾತಾವರಣ ಭೀ ಖತರ್ನಾಕ್ ಅದ ನೋಡ್ರಿ. ಈಗ ಮಾ ವಾತಾವರಣ ಭೀ ಖತರ್ನಾಕ್ ಅದ. ಆಕಳ ಮೇಯ್ಸ್ಲಾಕ ಭೀ ಮನ್ಸು ನೋಡುದ ಯಾಕಡೆ ಹೋಗ್ಯದ ಹುಡುಕ್ಲಾಗ ನಡ್ದೆ ನಮ್ಮ ನಮ್ಮ ಅಕ್ಕನ ಮಗ ನಾನು. ಬಟ್ ಇಲ್ಲಿ ನೋಡ್ರಿ, ಇಲ್ಲಿಂದ ಸುತ್ತಮುತ್ತ ವಾತಾವರಣ ನೋಡ್ರಿ ಒಂದು ಸೆಕೆಂಡ್. ಮಾನ್ಕೆ ಗಿಡಗಳೇ ಮಾನ್ಕೆ ಗಿಡಗಳು. ಹಂಗಂತೆ ನನಗೂ ಮೈಸಲಾಕ ಮನ್ಸು ಹೊಂಟದ್ರಿ. ನಾ ಮೈಸಲ್ ಬಾಬಾ ಹೋರ್ ನೀವು ಯಾರ ಮೈಸ್ಕೋರ್ ಅಂತಿದ್ದ. ನಾವಲ್ಲ ಅಂದಾಗ ನಮ್ಮ ಬಾಬರ್ ಏನು ಮಾಡ್ತೀರಿ ನೋಡ್ರಿ. ಬಟ್ ಇಲ್ಲೂ ಬಂದಾಗ ಸುಮ್ಮನೆ ಯಾಕೆ ಕೂಡಮಪ್ಪ ಅಂತೇಳಿ ಬ್ಲಾಗಿಂಗ್ ಸ್ಟಾರ್ಟ್ ಮಾಡಿದೆ ರೀ. ನೋಡ್ರಿ ನನ್ನ ಬ್ಲಾಗ್ಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲ ಮಾಡಿರಿ. ಮುಗ್ಸ್ಯಾಕ್ರಿ ಎಲ್ಲ ಎಲ್ಲ ಹೊಡ್ದಾಕ್ರಿ. ಫೋನ್ ಹೊಡ್ದಾಕಿರಿ ನಮ್ಮ ಮತ್ತೆ ಫೋನ್ ಹೊಡ್ದಾಗ ಫೋನ್ ಹೊಡ್ದಾಕ್ರಿ ಅಂದ್ರೆ ಮತ್ತೆ ನನ್ನ ವೀಡಿಯೋ ನೋಡಕ್ಕೆ ಫೋನ್ ಇರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಮಯ್ಯೋ ಅಂದ್ರೆ ಇಟ್ಟು ಹಚ್ಚ ಹಸಿರು ಬಿಟ್ಟು ನಮ್ಮ ಹೊಲ ನಮ್ಮ ಕಬ್ಬಿಗೆ ಹರಿಬಿದ್ದು ಹೋಗಿ ಹೋಗಿದ್ದು.
ನಮಸ್ತೆ ಸಾರ್.
ಹೇಳವಾ ಯಾಕಡೆ ಏ ಪಾಗಲ್.
ಯೋ, ಯಾಕೋ ನಮ್ಮ ಹೊಟ್ಟೆ ಉರ್ಸ್ತೀಯ?
ಹಾಂ ಹುಷಾರದ.
ಅವನಿಗಂತೂ ಮುರ್ಲ್ಯಾಕ ಹೊಂಟಿಲ್ಲ, ನಾರ ಒಂದು ಮುರ್ ಕೊಡ್ತೇರಿ ಅವನಿಗೆ ತಗೋ. ಮತ್ತೇನಪ್ಪ ನಿಮ್ಮ ಅಕ್ಕನ ಮಗನಿಗೆ ದನ ಮೇಯ್ಸ್ಲಕ್ ಹಚ್ಚಿದ ಅಂತಂದ್ರೆ ಹಂಗೇನು ತಿಳ್ಕೊಬೇಡ್ರಿ, ಸಾಲಿ ಸುಟ್ಟಿವ ಸುಮ್ಮನೆ ಬರ್ತೆ ಮಾಮ ಅಂದ್ರೆ ಕರ್ಕೊಂಡು ಬಂದ ನೋಡ್ರಿ. ಅಲ್ಲಿ ಊರಾಗ ಉಳ್ದು ಅವರವರ ಓಡಾಡ ಬದ್ಲಿ ಇಲ್ಲಿ ಬಂದು ದನರ ಮೇಯ್ಸ್ತಾನ, ನಾನು ಕೆಲಸ ಮಾಡ್ಕೋತಿರ್ತೀನಿ ಅಂತೇಳಿ ಕರ್ಕೊಂಬಂದಿನಿ. ಬ್ರದರ್ಸ್, ಇನ್ನೊಂದು ಮಾತು, ನಂದು ಏನಾರ ಚಾನಲ್ ಮಾನಿಟೈಸ್ ಆಯ್ತಂದ್ರೆ ಮಾನಿಟೈಸ್ ಆಗಿಮ್ಯಾಗ ನನ್ನ ಫಸ್ಟ್ ಇನ್ಕಮ್ ಬಂತಿಲ್ಲ, ಫಸ್ಟ್ ಇನ್ಕಮ್ ಬಂದಿದ್ರಲಿಂದ ಸಿಕ್ಕ್ಯದ ನಮ್ಮ ಹಳ್ಯಾಗ ನೋಡ್ರ ಒಂದು ಮಾನ್ಕೆ ಸಿಕ್ಕ್ಯದ. ಆಮೇಲೆ ಹೇಳ್ತಾ ಪೆಲೆ ಮಾನ್ಕೆ ನೋಡ್ರ ಹೇಳತ್ತಿ ಕೇಳು. ಗಿಡ ಸಣ್ಣ ಬಟ್ ಇದಕ್ಕೆ ಮಾನ್ಕೆ ಹತ್ತಿ ನೋಡ್ರಿ. ಮೂರ್ತಿ ಚಿಕ್ಕದಾದರೂ ಮಾನ್ಕೆ ದೊಡ್ಡದು, ಮಾನ್ಕೆ ದೊಡ್ಡದು. ಸೊ ನಾ ಏನು ಹೇಳತ್ತಿದಪ್ಪ ಅಂದ್ರೆ, ನನ್ನ ಚಾನಲ್ ಏನಾರ ಮಾನಿಟೈಸ್ ಆಯ್ತಂದ್ರೆ ನಾ ಏನು ಮಾಡ್ಬೇಕಲ್ಲತ್ತೀನಪ್ಪ ಅಂದ್ರೆ, ನನ್ನ ಚಾನಲ್ ಫಸ್ಟ್ ಇನ್ಕಮ್ ಬಂದಿದ್ದು ನೀವು ಹೆಲ್ಪ್ ಮಾಡಿದ್ರಂದ್ರೆ ಆಯ್ತದ ಕಂಪಲ್ಸರಿ. ಫಸ್ಟ್ ಇನ್ಕಮ್ ಬಂದಿದ್ದು ನನ್ನ ಚಾನಲ್ ಮಾನಿಟೈಸ್ ಆಗಿಮ್ಯಾಗ ಫಸ್ಟ್ ಇನ್ಕಮ್ ಬಂದಿದ್ದು ಆಗಿಮ್ಯಾಗ ಫಸ್ಟ್ ಇನ್ಕಮ್ ಬಂದಿದ್ದು
अबे भाई क्या हुआ तेरे को, तू कब से पीने?
ನಾ ಏನು ಮಾಡಮಲ್ಲಪ್ಪ ಅಂದ್ರೆ, ರೊಕ್ಕ ಬರ್ತಲ್ಲ ಅಮೌಂಟ್ ಬಂದಿದ್ದು ಅನ್ನದಾನ ಮಾಡಮಲ್ಲದ್ರಿ. ಅನ್ನದಾನ ಅಂದ್ರೆ ಹಂಗಿಲ್ಲ, ಎಲ್ಲ ಸ್ಟೇಜ್ ಹಚ್ಕೊಂಡು ಮಾ ಇದು ಮಾಡೋದಿಲ್ಲ, ಅಲ್ಲಿ ಇಲ್ಲಿ ರೋಡ್ ಮ್ಯಾಗ ಇರ್ತಾರೆ ನೋಡ್ರಿ. ಸೊ ಅಂಥವ್ರಿಗೆ ಹೆಲ್ಪ್ ಮಾಡಮಲ್ಲದ್ದಿ. ನನ್ನ ಚಾ ಚಾನಲ್ ಮಾನಿಟೈಸ್ ಆಗ್ಬೇಕಂದ್ರೆ ಒನ್ ಕೆ ಸಬ್ಸ್ಕ್ರೈಬರ್ ಆಗ್ಬೇಕು ರೀ. ಒನ್ ಕೆ ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕಾಯ್ತದ ರೀ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಮಾನಿಟೈಸ್ ಮಾ ಆಗಿಮ್ಯಾಗ ಒಂದು ಅಪ್ಲೋಡ್ ಮಾಡ್ತೀರಿ, ಮಾನಿಟೈಸ್ ಆಗಿಮ್ಯಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೆ. ಆ ವೀಡಿಯೋಕ್ಕೆ ಹಿಂಗೆ ನೋಡ್ರಿ, ಬಾರ್ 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 ವೀಡಿಯೋ ನೋಡ್ರಿ. ಅದು ವೀಡಿಯೋ ನೋಡ್ರಲಿಂದ ಏನಾಯ್ತದ ಅಂದ್ರೆ ಹೆಚ್ಚಿಗೆ ವ್ಯೂಸ್ ಬರ್ತಾರೆ, ಹೆಚ್ಚಿಗೆ ವ್ಯೂಸ್ ಬಂದ್ರೆ ಅಮೌಂಟ್ ಹೆಚ್ಚಿಗೆ ಬರ್ತಾರೆ. ಅದೇ ಹೆಚ್ಚಿಗೆ ಅಮೌಂಟ್ ಎಷ್ಟು ಅಮೌಂಟ್ ಬರ್ತಾವ ನೋಡ್ರಿ, ಅಷ್ಟು ಅಮೌಂಟ್ ಏನು ಮಾಡ್ತೀರಿ, ಅನ್ನದಾನ ಮಾಡ್ತೀರಿ. ಅವತ್ತು ಒಂದೇ ದಿನ ಇಲ್ಲ, ಅವತ್ತು ಒಂದೇ ದಿನ ಮಾಡ್ತೇನೆ ಅನ್ಕೋಬೇಡ್ರಿ. ನನ್ನ ಕೈಲಿಂದ ಯಾವಾಗ ಆಯ್ತದ ಅವಾಗ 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 ಅನ್ನದಾನ ಮಾಡ್ಕೋತ ಹೋಯ್ತೇರಿ. ಸೊ ಏನು ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಯಾಕಪ್ಪ ಅಂದ್ರೆ ನಾ ಯಾವಾಗ ಅಪ್ಲೋಡ್ ಮಾಡ್ದೆ ವೀಡಿಯೋ ಅವಾಗ ನಿಮ್ಮ ತನ ಬರ್ತದೆ. ನಾ ಏನು ಮಾಡ್ಲಕ್ಕಂತ ಬಂದೀನಿ ನಿಮಗೆ ತೋರ್ತೀನಿ ಬರ್ರಿ. ನಾ ಏನೇನು ತಂದೀನಿ ಏನೇನಿಲ್ಲ ಸಾಮಾನು. ದನ ಮೇಯ್ಸಲ ಬಂದೆ, ಬಟ್ ನನ್ನ ಸಂಗಡ ಜೋಡಿ ನನ್ನ ಸ ಜೊತೆ ಸಾಮಾನುಗಳು ಏನೇನು ತಂದೀನಿ ನೋಡ್ರಿ. ಓವರ್ ಹೊಡ್ಲತ್ತಿತ್ತು, ಸ್ವಲ್ಪ ಮಾನ್ಕೆ ಭೀ ಕಡ್ಕೊಂಡು ತಂದಿದ್ದೆವು. ಒಂದು ಬಾಕ್ಸ್ ತಂದಿದೆ, ಮತ್ತು ಟ್ರೈಪೋಡ್ ಭೀ ತಂದೆ ನೋಡ್ರಿ. ಟ್ರೈಪೋಟು ಮತ್ತೊಂದು ಕಾಪಿ ಒಂದು ಪೆನ್ ತಂದೀನಿ. ಯಾಕೆ ಯಾಕಪ್ಪ ಅಂದ್ರೆ ಅವರ ಕವಿತೆ ಪಿ ಕವಿತೆ ಇಲ್ಲ, ಡೈಲಾಗ್ ಪಿಲಾಗ್ ಬರಮಂತ ತಂದಿದ್ದ, ಬಟ್ ಇಲ್ಲಿ ಬಂದಿಮ್ಯಾಗ ಮೂಡೇ ಹೊಂಟಿಲ್ಲ. ಸೊ ಬ್ರದರ್ಸ್, ಇನ್ನೊಂದು ಏನು ಮಾತಪ್ಪ ಅಂದ್ರೆ ನನ್ನ ಬಲ್ಲಿ ವೈಡ್ ಆ್ಯಂಗಲ್ ಇಲ್ರಿ, ಸಾರಿ. ಅದಕ್ಕೆ ಏನಲ್ಲತ್ತದ ನನ್ನ ಅರ್ಧ ಅರ್ಧ ಕಟ್ ಆಲತ್ತು, ನನ್ನ ಅರ್ಧ ಅರ್ಧ ಕಟ್ ಆಲತ್ತು, ವೈಡ್
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆ್ಯಂಗಲ್ ಇಲ್ಲ ನನ್ನ ಮೊಬೈಲ್ದು. ಸೊ ಜರ ಅಡ್ಜಸ್ಟ್ ಮಾಡ್ಕೊರಿ, ಮತ್ತು ಯಾವಾಗ ಆಯ್ತಂತ ನಾನು ಮೊಬೈಲ್ ತಂದ್ಕೋತೀನಿ. ಸೊ ಇದು ಒನ್ ಪ್ಲಸ್ ಅದ, ಒನ್ ಪ್ಲಸ್ನಾಗ ವೈಡ್ ಆ್ಯಂಗಲ್ ಇಲ್ಲ, ಸಾರಿ ಬ್ರದರ್ಸ್, ಮತ್ತೇನು ತಪ್ಪು ತಿಳ್ಕೊಬೇಡ್ರಿ, ಹಿಡ್ಲೇ ಬರಲ್ಲ ಹಂಗೆ ಹಿಂಗೆ ಅನ್ಕೋಬೇಡ್ರಿ. ಇದು ವೈಡ್ ಆ್ಯಂಗಲ್ ಇಲ್ರಿ ಫೋನ್ನಾಗ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕಟ್ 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 ಅಲ್ಲತ್ತದ್ರಿ ನಮ್ಮ ಫೇಸು ಇದು ಇದೆಲ್ಲ.
ಬೊಕ್ಕಳು ಸೊಕ್ಕಿಂದ ಹಾಕೊಳ್ಳೋದ್ರಿ ಇದನ್ನ.
ಯೋ, ಯಾಕೋ ನಮ್ಮ ಹೊಟ್ಟೆ ಉರ್ಸ್ತೀಯ? ಫುಲ್ ನೀನೇ ಕೂತು ನೀನೇ ವಿಡಿಯೋ ಮಾಡಿ ಅದನ್ನ ಯೂಟ್ಯೂಬಿಗೆ ಬೇರೆ ಬಿಟ್ಟು ನಮ್ಮ ಮಾನ ಮರ್ಯಾದೆ ತೆಗಿತೀಯಲ್ಲೋ.
ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಾ ಇಲ್ಲೊಂದು ಚಾಲೆಂಜ್ ತೊಗೋಬೇಕಲ್ಲದೆ ರೀ. ಈ ಕಡೆ ನಮ್ಮ ಹೊಲ ಸೈಡೆ ಒಂದು ಚಾಲೆಂಜ್ ತೊಗೋಬೇಕಲ್ಲದೆ. ಏನು ಚಾಲೆಂಜಪ್ಪ ಅಂದ್ರೆ, ನಾನು ನಮ್ಮ ದೋಸ್ತಿರ ಒನ್ ನೈಟ್ ಈ ಕಡೆ ಒಂದು ಸೈಡ್, ಈ ಈ ಕಡೆ ಒಂದೊಂದು ತೋರಿಸ್ತೀನಿ ಸೈಡ್ ರೀ. ಈಚೆ ಸೈಡ್ ಒಂದು ಘಟ್ಟ ಅದ ರೀ. ಆ ಘಟ್ಟದಾಗ ಒನ್ ಡೇ ಇರಮಲತ್ತಿದ್ದೆ ರೀ ನಾನು ನಮ್ಮ ದೋಸ್ತ. ನಮ್ಮ ಮನೇಲಿಂದ ಬಾರಾಕ್ ಬಿಡ್ತೀನಿ ರೀ, ಬಾರಾಕ್ ಬಿಟ್ಟು ಇಲ್ಲಿಗೆ ಬರ್ತೇವೆ ರೀ. ನಾನು ನಮ್ಮ ದೋಸ್ತ ಮತ್ತು ಆ ಚಾಲೆಂಜ್ ಮಾಡ್ಬೇಕಂದ್ರೆ ಕಮೆಂಟ್ನಾಗ ಎಸ್ ಅಂತ ಟೈಪ್ ಮಾಡಿ. ಸೊ ಬ್ಯಾಡಪ್ಪ ಸರ್, ರಿಸ್ಕ್ ಇರ್ತದ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ನೋಡಮ್ರಿ ಎಷ್ಟು ಮಂದಿ ಕಮೆಂಟ್ ಮಾಡ್ತೀರಿ, ಎಷ್ಟು ಮಂದಿ ಇಲ್ಲ ಅಂತೇಳಿ. ಸೊ ಎಲ್ಲ ಮೈಸೋದು ಆಗ್ಯದ, ಮನೆಗೆ ಹೋಯ್ತೀರಿ. ಹೊಸ ಆಗ್ಯಾವ, ಒಂಬ ಟೈಮಿಗೆ ಟೈಮ್ ಆಗ್ಯದ, ನಡ್ದಿದ್ದೇವು. ಹೊಟ್ಟೆ ಹೊಡಿಬೇಡ ಏ ಹುಚ್ಚ, ಮ್ಯಾಗ ಹೊಡಿಬೇಕು ಅಲ್ಲಿ, ಅಲ್ಲಿ ಮ್ಯಾಗ ಹೊಡಿ. ಹಾ, ಹಳ್ಳಿ ಕಡೆ ಇದೊಂದು ಸ್ಪೆಷಲ್ ರೀ. ಮಳೆಗಾಲದಾಗ ದನಗಳಿಗೆ ನೀರು ಕುಡ್ಲಾಕ ಇದೊಂದು ಒಳ್ಳೇದು. ಮಳೆ ಬಿದ್ದಿತ್ತಲ್ಲ, ಕಾಲಿಗೆ ನೀರು ನಿಂದಿರ್ತಾವ, ಇಂಥ ನಮ್ಮ ಆಕಳುಗಳು ಹೊಟ್ಟೆ ತುಂಬಿಸ್ಕೊತಾವ. ಅದಕ್ಕೆ ರೀ ಮಂದಿ ಅಡಿಗೆ ಮೈಸ್ಲಾಗ ಬರ್ತಾರ, ಮೈಸ್ಲಾಗ ಬರ್ತಾರ. ನೀರಿಂದ ಏನು ಕುದಿಯರಲ್ಲ ಕಣ್ ನಮ್ಮ ಕಡೆ. ದರ್ತಳಕ್ಕೆ ಏನೋ ಗೊತ್ತಿಲ್ಲ. ಇನ್ನೊಂದೇನು ಮಾತ್ರಿ, ದರ್ತಳಕ ಹಿಂಗೆ ಮೈಸ್ಲಾದ ಹರ್ತಲ್ರಿ, ಅಲ್ಲಿ ದನಗಳಿಗೆ ಹಿಂಗೆ ಬಿಟ್ರ ತಾನೇ ಮೈದಿ ಮನಿ ಬರ್ತಾವ್ರಿ. ನಮ್ಮೋಗಿಕ ನೋಡ್ರಿಕ, ಎಯ್ಯ ಹೊಡೆದ ಸಾಕು ಮಾಡಿಕ ಎಳಿ ಎಳಿ ಎಳೆತು. ಈಗ ಆಕಳೇನು ಎಮ್ಮಿ ಆಗ್ಯದ್ರಿ. ಎಮ್ಮಿಗಳ್ರ ನೀರಾಗೆ ಇಳಿತಾವ ಯಾವ ಅಂದೇಳಿ ಆಕಳುಗಳು ನೀರಿಗೆ ಅಂಜ್ತಾವ. ಇದು ಉಲ್ಟಾದ್ರಿ, ಒಣ ನೀರಾಗೆ ಎಳೆಯತ್ತದ, ಎಯ್ಯ ಹೊಡ್ದೈತಿ. ಏನ್ ಮಾಡತ್ತೀವಿ ಎತ್ತನೇನು ಮಾಡತ್ತೀವಿ?
Shantabai, Shantabai, Shantabai.
ನಮ್ಮ ಊರಾಗ ಅತ್ರಂಗಿ ಪರಗಳು ನೋಡ್ರಿ.
ಬರ್ರಿ ಇವು ಸೊಳ್ಳೆ ಮಕ್ಕಳು, ಸೊಳ್ಳೆ ಮಕ್ಕಳು.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಏ ಕಾಲ್ ತುಳಿ ಬಡ್ಗೆ.
ಎರಡು
ಇಂಥ ವಾತಾವರಣದಾಗ ಕ್ರಿಕೆಟ್ ಆಡೋದ್ ಮಜಾನೇ ಬೇರೆ ಅದ ರೀ.
ಎರಡು
ನಾ ಏನ ಆ ಕಡೆ ಹೋಯ್ತೇನೆ ಒಂದು ಬಾಲು.
ರೋಹನ್ ಇದು ನಾನು
ನೋಡ್ರಿ, ಕ್ರಿಕೆಟ್ ಮಜಾ ತೋಲತ್ತ ಪರಗು. ಮಳೆ ಬಿದ್ದ ಪಾಪ, ಬಿಸಿಲೇನು ಬಿದ್ದಿಲ್ಲ ಬಿಡ್ರಿ, ಮಾಡನೇ ಅದ. ಸೊ ತೊಕ್ಕೊರಿಕ ಹೊಡೆದವ್ರ ಪಾರ್.
ಆಯ್ತು ಬಿಡ್ರಿ ಮನೆಗೆ.
ನಾ ಬಿ ಆಡಮಲ್ಲದ್ದೆ ಬಸ್, ಬಟ್ ಏನಂತಾರ ಟೀಮ್ ಫುಲ್ ಆಗ್ಯದ. ನೆಕ್ಸ್ಟ್ ಮ್ಯಾಚ್ ಆಡ್ತೇನೆ ಅಭಿ. ಈ ಸ್ಕೂಲ್ನಾಗೆ ನಮ್ಮ ಟಾಪರ್ ನೋಡ್ರಿ ಕ್ರಿಕೆಟ್ ಆಡಕತ್ತೇನು. ಏ ಸಂದೀಪ್, ಏನು ಶಾಟು
ಶಾಂತಪ್ಪ.
ಗಂಟೆ ಹಿಡಿಯಲ್ ಓಡ್ರವ, ಎರಡು ಓಡ್ರಿ. ಅವ ಏನ ಬಾಲ್ ನಾಲ್ಕು ಗಂಟೆ ಮಾಡ್ತಾನ.
ಓ ಬ್ರದರ್ಸ್, ಮಳೆಗಾಲ ಇಲ್ಲ, ಬಟ್ ಬೇರೆ ಹೆಂಗದ ನೋಡ್ರಿ ಈಗ ಮೌಸಮ್. ಹಿಂಗಾದ್ರ ಪೂರಾ ದುನಿಯಾ ಮುಣಗ್ಲ ಬಂದದ ಇದು. ಆಯ್ತ್ರ ಮುಗಿತ್, ನಮ್ ದುನಿಯಾ ಕಥಮಾಲ ಬಂದದ ಈಗ.